ಹಾಯ್, ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಇವತ್ತು ಸಂಜೆ ಆಗಿದೆ, ತುಂಬಾ ಮೋಡ ಮಳೆ ಎಲ್ಲ ಬಂತು. ಇವತ್ತು ಒಂದು ಅರ್ಧ ಗಂಟೆ ಮಳೆ, ಗುಡುಗು ಸಿಡ್ಲು ಎಲ್ಲ ಎಷ್ಟೊಂದು ಮಳೆ ಬಂತು. ಇವಾಗ ವಿಡಿಯೋ ಬಿಡ್ತಾ ಇದ್ದೀನಿ. ನಾನು ಇವತ್ತಿನ ಟಾಪಿಕ್ ಏನು ಅಂತ ಹೇಳ್ತೀನಿ. ಯಾರಿಗೆಲ್ಲ ಮನಸ್ಸಿನ ನೋವು, ಸಂತೋಷ, ಬೇಜಾರು ಅದೆಲ್ಲ ಇರುತ್ತೆ, ಅದಿದ್ದಾಗ ಅದರಿಂದ ಹೇಗೆ ಹೊರಗಡೆ ಬರಬೇಕು, ನಾವು ಅದರಿಂದ ಅದರಿಂದ ಹೇಗೆ ರಿಲ್ಯಾಕ್ಸ್ ಆಗಬೇಕು, ನಮ್ಮ ಜೊತೆ ನಮ್ಮ ನೋವನ್ನ ಕಷ್ಟನ ದೂರನ ಹೇಗೆ ಮಾಡ್ಕೋ ಮಾಡ್ಕೋಬೇಕು ಅಂತ ಆ ವಿಡಿಯೋದ್ದು ಸ್ವಲ್ಪ ಸ್ಮಾಲ್ ಸ್ಟೋರಿ ಜೊತೆ ನಿಮ್ಮ ಮುಂದೆ ಹೇಳ್ತೀನಿ. ಇನ್ನು ಹೆಚ್ಚು ಹೆಚ್ಚು ಸಣ್ಣ ಸಣ್ಣ ಪುಟ್ಟ ಅಡುಗೆ ರೆಸಿಪಿಗಳು, ಮನೆಯಲ್ಲಿ ಬೇಕಾದ ಕೆಲವೊಂದು ಸಾಂಪ್ರದಾಯಿಕಗಳು, ಸಂಸ್ಕಾರವಂತ ನುಡಿಗಳು ಇವೆಲ್ಲವೂ ಈ ವಿಡಿಯೋದಲ್ಲಿ ಇರುತ್ತೆ. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ಅಜ್ಜಿ ತುಂಬ ಹಿರಿಯರ ಜೊತೆ ತುಂಬಾ ಇರ್ತೀನಿ. ಹಿರಿಯರ ನುಡಿಮುತ್ತುಗಳು, ಅವ್ರು ಹೇಳಿದಂಥ ಕೆಲವೊಂದು ಮಾತುಗಳು ತುಂಬಾ ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ ಸ್ವತಃ. ಬನ್ನಿ ಟಾಪಿಕ್ಕಿನ ಬತ್ ಜೊತೆ ಮಾತಾಡೋಣ. ಒಂದು ಹೀಗೆ ಒಂದು ಊರಲ್ಲಿ ಒಬ್ಬ ಮಹಿಳೆ ಇರ್ತಾಳೆ, ಸ್ವಾಭಿಮಾನದ ಮಹಿಳೆ. ಅವಳು ಚಿಕ್ಕ ವಯಸ್ಸಿಂದನೂ ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಇರ್ತಾಳೆ. ಅವಳಿಗೆ ಯಾವಾಗಲೂ ಒಂದು ಪುಟ್ಟ ಯಾವುದೋ ಒಂದು ಕೆಲಸ ಮಾಡ್ತಿರ್ತಾಳೆ. ಅವಳದು ಯಾವುದೋ ಒಂದು ಇಶ್ಯೂಯಿಂದ ಬಂದು ಬೇರೆ ಊರಲ್ಲೇ ಸಪ್ರೇಟಾಗಿ ಅವರು ಬ್ಯಾರ ಹಿರಿಯರ ಜೊತೆ ಇರ್ತಾರೆ. ಹಿಂಗೆ ತಮ್ಮ ವರ್ಕು ಆಯಿತು, ಮಕ್ಕಳಾಯ್ತು, ಕುಟುಂಬ ಆಯಿತು ಅಂತ ಇರ್ತಾಳೆ. ಅವ್ರು ಯಾರ ಜೊತೆಗೂ ಹೋಗಲ್ಲ. ಒಂದು ವೇಳೆ ಏನಾದರೂ ಯಾರಾದರೂ ಅಂದರೆ ಹಂಗೆ ನಗ್ನಗ್ತಾ ಕ್ಲೋಸ್ ಮಾಡ್ಕೊಂಡ್ಬಿಡ್ತಾಳೆ. ಯಾವುದೇ ರೀತಿಯ ಜಗಳ, ಕಿರಿಕಿರಿ, ಗಲಾಟೆ, ಇನ್ನೊಬ್ರಿಗೆ ಸಮಸ್ಯೆ ಆಗುವಂಥ ವಿಷಯಗಳು ಅವಳು ಮಾಡ್ಕೊಳ್ಳಲ್ಲ. ಯಾಕಂದರೆ ಅವಳಿಗೇನು ಯಾರು ಅನ್ನೋದಿಲ್ಲ, ಅವ್ಳಿಗೆ ದೇವರೆಲ್ಲ ಒಳ್ಳೇದು ಕೊಟ್ಟಿದ್ದಾನೆ, ಅವ್ರಿಗೇನು ತೊಂದರೆ ಇಲ್ಲ, ಹಂಗಾಗಿ ಚೆನ್ನಾಗಿರ್ತಾಳೆ ಅಂತಲ್ಲ. ಬಂದಿರೋ ಸಮಸ್ಯೆನ ಸ ಯಾವುದೇ ರೀತಿಯಿಂದ ಗಲಾಟೆ, ಕಿರಿಕಿರಿ, ಸಮಸ್ಯೆ ಯಾವುದು ಇಲ್ದಿರೋಗೆ ಅದನ್ನು ಹೇಗೆ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋ ಜಾಣ್ಮೆ ಆ ಮಹಿಳೆಯಲ್ಲಿ ಇತ್ತು. ಅದರದ್ದೇ ಕಿರುಚಿತ್ರ ಹೇಳ್ತೀನಿ. ಇವಾಗ ನೀವು ಯಾರು ಯಾವುದಾದ್ರೂ ಒಂದು ವಿಷಯನ, ನೀವು ಯಾವುದಾದ್ರೂ ತುಂಬ ದುಃಖದಲ್ಲಿರ್ತೀರ, ಯಾವುದಾದ್ರೂ ಒಂದು ವಿಷಯನ ಮರೆತ್ಬಿಟ್ಟು ಅದರಿಂದ ನಾವು ಆರಾಮಾಗಿರ್ಬೇಕಪ್ಪ, ಅದ್ರ ಸವಾಸನೆ ಬೇಡ, ಅದ್ರ ವಿಷಯನೇ ಬೇಡ, ಅದನ್ನು ಮರಿಬೇಕು ಅಂತ ಕೆ ಇರ್ತೀರಿ. ಈ ನೀವು ಯಾವುದಾದ್ರೂ ಒಂದು ವರ್ಕಲ್ಲಿದ್ದಾಗ ನಿಮ್ಮ ಪರಿಚಯದವ್ರು ಬರ್ತಿರ್ತಾರೆ, ಅವಾಗವಾಗ ನಿಮ್ಮ ವರ್ಕಿನ ಬಗ್ಗೆ ಹೊಗಳ್ಕೊಂತ ಅದೇ ಟಾಪಿಕ್ಕನ್ನೇ ಮಾತಾಡ್ತಾರೆ ಮತ್ತೆ ಮತ್ತೆ. ಯಾಕೆ ಅದು ಆಯಿತು, ಇದಾಯಿತು, ಅದು ಇಲ್ಲ, ಇದು ಇಲ್ಲ ಅಂತ ಕೇಳ್ತಿರ್ತಾರೆ. ನಿಮಗೆ ಅವ್ರ ಹತ್ರ ಏನು ಹೇಳಬೇಕು, ಈ ಕಡೆ ಜಗಳ ಮಾಡೋಕ್ಕೂ ಆಗಲ್ಲ, ಜನಗಳ್ನ ಎದುರಾಕೊಳ್ಳೋಕ್ಕೂ ಆಗೋದಿಲ್ಲ ಅಂತ ನಿಮಗೂ ಅನ್ನಿಸ್ಬೋದು. ಹೀಗೆ ಒಂದು ಸಾರಿ ಸ್ವಾಭಿಮಾನಿ ಮಹಿಳೆ ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ತಿದ್ದಾಗೆ ಒಬ್ಬ ಕಸ್ಟಮರ್ ಬರ್ತಾರೆ. ಬರ್ತಿದ್ದಾಗೆ ಅವ್ರ ವರ್ಕನ್ನೆಲ್ಲ ಹಿಂಗೆ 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 ಮಾಡಿ ಅಂತ ಆಯಿತು ಅಂತ ಹೇಳ್ತಾರೆ. ಮಾತಾಡ್ಕೊತ ಮಾತಾಡ್ಕೊತ ಆ ಮಹಿಳೆಗೆ, ಆ ಸ್ವಾಭಿಮಾನದ ಮಹಿಳೆಗೆ ಕಸ್ಟಮರ್ ಕೇಳ್ತಾಳೆ, ಹಿಂಗೆ ನಿಮ್ಮ ತಾಯಿ ಒಬ್ಬರೇ ಇರ್ತಾರಲ್ಲ, ಅವರು ಗಂಡ ಇಲ್ವಾ, ನಿಮ್ಮಪ್ಪ ಇಲ್ವಾ, ಎಲ್ಲೋಗಿದ್ದಾರೆ, ಭಾಳ ದಿವಸ ಆಯಿತು ನಿಮ್ಮ ತಾಯಿ ಒಬ್ಬರೇ ಇರ್ತಾರಲ್ಲ ಅಂತ ಕೇಳ್ತಾಳೆ ಆ ಸ್ವಾಭಿಮಾನದ ಆಶಾ ಅನ್ನೋ ಮಹಿಳೆಗೆ. ಆ ಹೆಣ್ಮಗಳು ತುಂಬ ಕೋಪ ಇದ್ದರೂ ಕಂಟ್ರೋಲಲ್ಲಿ ಇರ್ತಾಳೆ. ಯಾಕಂದರೆ ಕಸ್ಟಮರು, ವರ್ಕು ಎಲ್ಲ ಬಿಸಿನೆಸ್ ಮೇನ್ ಅಲ್ವಾ, ಒಂದು ಸೆಕೆಂಡ್ಗೆ ಸಂಬಂಧಗಳನ್ನು ಕಳ್ಕೊಬಾರ್ದು. ತುಂಬ ಇದನ್ನು ಅರ ಕೂದಲು ಎಳಿತಾರ, ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ತಾಳೆ. ಹೇಗೆ ಹ್ಯಾಂಡಲ್ ಮಾಡ್ತಾಳೆ ಅಂತ ಕೇಳಿ ಮುಂದಿನ ಕಥೆಯಲ್ಲಿ. ಇರಲಿ ಬಿಡಿ, ಅದು ಬೇರೆಯವ್ರದ್ದು ಯಾಕೆ ಬೇಕು, ಅವ್ರು ಎಲ್ಲಿ ಹೋಗಿದಾರೋ ಏನೋ, ಯಾಕೆ ಬೇಕು ಹಂಗೆಲ್ಲ ಬೇರೆಯವ್ರು ಕೇಳಬಾರ್ದು ಅಂತ ಹಂಗೆ ಸಿಂಪಲ್ಲಾಗಿ ಸುಮ್ಮನೆ ಶಾರ್ಟಾಗಿ ಆಶಾ ನಮ್ಮ ಮಹಿಳೆ ಆ ಹೆಣ್ಮಗಳಿಗೆ ಹೇಳ್ತಾಳೆ ತನ್ನ ಕಸ್ಟಮರ್ಗೆ. ಆದರೂ ಇಲ್ಲ, ತುಂಬ ದಿನ ಆಯ್ತಲ್ಲ, ಅವರು ಒಬ್ಬರೇ ಇರ್ತಾರೆ ಎಷ್ಟೋ ದಿನಗಳಿಂದ, ಅವರು ಗಂಡ ಇಲ್ಲ, ನಿಮ್ಮ ಅಪ್ಪನ್ನು ನೋಡೇ ಇಲ್ಲ ನಾವು ಎಷ್ಟೋ ದಿನಗಳಿಂದ ಅಂತ. ಹಂಗೆ ಅಷ್ಟೇ ಕೋಪ ಇದ್ರೂ ಆಶಾ ನಮ್ಮ ಮಹಿಳೆ ಮತ್ತೆ ಎರಡನೇ ಸಾರಿ ಆನ್ಸರ್ ಮಾಡ್ತಾಳೆ. ಕೋಪನ ಕಂಟ್ರೋಲ್ ಇಟ್ಕೊಂಡು ಯಾವ ಥರ ಹ್ಯಾಂಡಲ್ ಮಾಡ್ತಾಳೆ, ಜಗಳನೂ ಮಾಡೋದಿಲ್ಲ, ಅವ್ರಿಗೂ ನೋವು ಆಗೋದಿಲ್ಲ, ತಾನೂ ದುಃಖ ಪಡೋದಿಲ್ಲ. ಆ ಥರ ಒಂದು ಟಾಪಿಕ್ ಹೇಳ್ತಾಳೆ. ಏನೋ ನನಗೆ ಗೊತ್ತಿಲ್ಲ, ನಾನು ಚಿಕ್ಕ ವಯಸ್ಸಿಂದ ಸೋದರ ಮಾವನವರು ಕುಟುಂಬ ಅಂತ ಬೆಳೆದವಳು. ಆಮೇಲೆ ಚಿಕ್ಕ ವಯಸ್ಸಲ್ಲೇ ಮದುವೆ ಆಯಿತು. ಆಮೇಲೆ ಈಗ ರೀಸೆಂಟಾಗಿ ಅಮ್ಮನ ಜೊತೆಲಿದ್ದೀನಿ. ಹಿರಿಯರ್ದೆಲ್ಲ ನಾನು ಕೇಳೋಕೆ ಹೋಗಲ್ಲ, ಅವ್ರದ್ದು ಏನಾಗಿದೆಯೋ ಏನಿಲ್ಲ ಅಂತ. ಮತ್ತೆ ಅದೇ ಪ್ರಶ್ನೆನೇ ರಿಪೀಟು ಆ ಕಸ್ಟಮರು ಆಮೇಲೆಗೆ ಆಶಾ ಅನ್ನೋ ಮಹಿಳೆಗೆ ಕೇಳ್ತಾಳೆ. ಇಲ್ಲ, ನಾವು ಭಾಳ ದಿವಸ ಆಯ್ತಲ್ಲ, ಇಷ್ಟೆಲ್ಲ ದೊಡ್ಡ ಮನೆ ಎಲ್ಲ ಇದೆ, ಅಮ್ಮನ ಜೊತೆಗಿರ್ತಾರೆ, ಏನಾದ್ರು ಗಂಡ ಇಲ್ವಾ, ಅವ್ರು ಏನಾದ್ರು ಸಪ್ರೇಟ್ ಹೋಗಿದ್ದಾರೆ, ಏನಾದ್ರು ಸಮಸ್ಯೆ ಆಗಿದೆ ಅಂತ ಕೇಳ್ತಾರೆ. ಅದಕ್ಕೆ ಆಶಾ ಅನ್ನೋ ಮಹಿಳೆಗೆ ತುಂಬಾ ಕೋಪ ಬರುತ್ತೆ. ಏನು ಇವರು ಬಿಡೋಂಗೆ ಕಾಣಿಸ್ತಾ ಇಲ್ಲ, ಇವತ್ತು the end, ಇವತ್ತೇ ಮಾ ಇದನ್ನ ಎಂಡ್ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಆಶಾ ಅನ್ನೋ ಸ್ವಾಭಿಮಾನದ ಮಹಿಳೆ ಪ್ಲ್ಯಾನ್ ಮಾಡ್ತಾಳೆ. ಏನು ಹೇಳ್ತಾಳೆ, ಉಪಾಯದಿಂದ ಜಾಣತನದಿಂದ ಆನ್ಸರ್ ಕೊಡ್ತಾಳೆ. ಆ ಮಹಿಳೆ ಬಗ್ಗೆ ಗೊತ್ತಿತ್ತು, ಆ ಮಹಿಳೆ ಮನೆ ಬಗ್ಗೆ ಗೊತ್ತಿತ್ತು, ಒಂದು ಉಪಾಯದಿಂದ ಹೇಳ್ತಾಳೆ. ಸರಿ, ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಹೇಳ್ತಾರ, ಏನು ಹೇಳಿ ಅಂತ. ನೀವು ಎರಡು ಫ್ಲೋರ್ ಮ ಎರಡು ಫ್ಲೋರ್ ಮನೆ, ಅಷ್ಟು ದೊಡ್ಡ ಮನೆ ಇದೆ, ಮತ್ತು ನೀವು ಹಾಕೊಳ್ಳೋ ಬಟ್ಟೆ ಪು ಮಕ್ಕಳು ಅಡ್ಡಾಡೋದು ನೋಡಿದ್ರೆ ನನಗೊಂಥರ ಅನಿಸುತ್ತೆ, ಏನೇನೋ ಕ್ವಶನ್ಗಳು ಕೇಳಬೇಕು ಅನಿಸುತ್ತೆ, ನಾನು ಕೇಳಲ್ಲ. ಯಾಕಂದರೆ ನಾನು ಕೇಳೋ ಕ್ವಶನ್ಗಳು ನಿಮ್ಮ ಮನಸ್ಸಿಗೆ ಹರ್ಟ್ ಆಗ್ಬೋದು. ನಿಮ್ಮ ಮನೇಲಿ ಏನಾಗಿದೆ ಅಂತ ನಿಮಗೆ ಗೊತ್ತಿರುತ್ತೆ, ಅವ್ರು ನಮ್ಮ ತಾಯಿ ಜೀವನದಲ್ಲಿ ಏನಾಗಿದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಯಾರನ್ನೂ ತೀರಾ ಅವ್ರನ್ನ ಪೂ ತೀರಾ ಅವ್ರನ್ನ ಎಳೆದು ಎಳೆದು ಅವ್ರ ಸ್ವತಂತ್ರನ, ಅವ್ರಿಗೆ ಆಗಿರೋ ನೋವನ್ನ ಎಳೆದು ಎಳೆದು ಕೇಳಬಾರ್ದು. ಅವರಾಗಿ ಅವ್ರ ಕಷ್ಟಗಳು ಹಂಚ್ಕೊಂಡ್ರೆ ನೀವು ಅವ್ರನ್ನ ಕೇಳಿಕೊಂಡು ಸಮಾಧಾನ ಮಾಡಬೇಕು. ಮರ್ತಿರೋ ಕಷ್ಟ ನರಕ ನೋವನ್ನ ನೀವು ಹೊರಗಡೆ ತರೋಕೆ ಪ್ರಯತ್ನ ಮಾಡಬೇಡಿ. ಹಂಗಲ್ಲ, ನನಗೂ ನೂರೆಂಟು ಕ್ವಶನ್ಗಳು ಅದಾವೆ ನಿಮ್ಮ ಮನೆ ಬಗ್ಗೆ, ನಿಮ್ಮ ಮಕ್ಳ ಕುಟುಂಬ ಬಗ್ಗೆ ಕೇಳಕ್ಕೆ. ನಾನು ಅದು ಯಾವುದು ಕೇಳಲ್ಲ, ಅದು ಮ್ಯಾಟ್ರೇ ಅಲ್ಲ. ಊಟ ಆಯ್ತಾ, ಕೆಲಸ ಆಯ್ತಾ, ಬನ್ನಿ ಒಳಗಡೆ, ಇವು ಮೂರು ಅಷ್ಟೇ ನಾನು ಕೇಳ್ತೀನಿ. ನಾನು ಏನಾರ ಹೇಳೋ ಮಾತಿಂದ ನಿಮಗೆ ನೋವು ಅನಿಸಿದ್ರೆ ಕ್ಷಮಿಸ್ಬಿಡಿ, ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಹಿರಿಯರ ಬಗ್ಗೆ ಹಾಗೆಲ್ಲ ಕೇಳಬಾರ್ದು ಅಂತ ಆ ಸ್ವಾಭಿಮಾನದ ಆಶೆ ಶಾರ್ಟಾಗಿ ಯಾವುದೇ ಜಗಳ ಕಿರಿಕಿರಿ ಆಗದಿರಂಗೆ ಕೂಲಾಗಿ ಹ್ಯಾಂಡಲ್ ಮಾಡ್ತಾಳೆ. ಆ ಕಸ್ಟಮರ್ ಹೇಳ್ತಾಳೆ, ಹೌದು ಹೌದು ನೀವು ಸರಿ ಹೇಳಿದ್ದು, ಹಂಗೆಲ್ಲ ಯಾರನ್ನೂ ಆ ಥರ ಕೇಳಬಾರ್ದು, ನಾನು ಕೇಳಲ್ಲ, ಹಂಗೆ ಕೇಳಿಬಿಟ್ಟೆ, ಏನೋ ಅಂದ್ಕೋಬೇಡಿ. ಅಂದ್ಕೊಳ್ಳೋದಲ್ಲ, ನಾವಲ್ಲ, ಯಾರೇ ದುಃಖದಲ್ಲಿ ನೋವಲ್ಲಿ ಇದ್ದಾಗ ಅವರು ಆರಾಮಾಗಿ ಒಂದು ಕಡೆ ಇದ್ದಾರೆ ಅಂದ್ರೆ ಅವ್ರು ಒಳ್ಳೆಯವ್ರ, ಒಳ್ಳೆ ರೀತಿಯ ಕೆಲಸ ಮಾಡ್ತಾರ, ಅವರು ಚೆನ್ನಾಗಿದ್ದಾರ, ಒಳ್ಳೇದಾಗಲಿ ಅಂತ ಮಾತ್ರ ಹಾರೈಸ್ಬೇಕು. ಅವರು ಹಿಂದಿನ ಚರಿತ್ರೆನೆಲ್ಲ ತಿಳ್ಕೊಳಕ್ಕೆ ಹೋಗ್ಬಾರ್ದು, ಆರಾಮಾಗಿರೋರ್ನ ಆರಾಮಾಗಿ ಬಿಟ್ಬಿಡ್ಬೇಕು ಅಂತ ಹೇಳ್ದೆ. ಆಯ್ತು, ಇನ್ನೊಂದು ಸಾರಿ ಕೇಳಲ್ಲ, ಸಾರಿ ಇಲ್ಲ ಸಾರಿ ಅಂತ ಹೇಳಿ ಆ ಮಹಿಳೆ ಕೇಳಿ ಹೋಗ್ತಾಳೆ. ಸರಿ, ಇವತ್ತಿನ ಟಾಪಿಕ್ ಇಷ್ಟ ಆಗಿದ್ರೆ ಮುಂದಿನ ವಿಡಿಯೋಗಾಗಿ ಬರ್ತೀನಿ. ಅಲ್ಲಿವರೆಗೂ.
ಅಲ್ಲಿವರೆಗೂ ಕಾಯ್ತಾ ಇರಿ ಮತ್ತೆ ಹೊಸ ಹೊಸ ಸಮಾಚಾರಗಳೊಂದಿಗೆ. ಇದೊಂದು ಮೋಟಿವೇಶನ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳ್ಕೊತೀನಿ. ಯಾವುದೇ ಆಯಿತು, ತೀರಾ ಯಾರಾದರೂ ನಿಮ್ಗೆ ನೋವು ಹರ್ಟ್ ಆಗೋಂಥ ಸಮಾಚಾರ ಕೇಳಿದ್ರು ಅಂದರೆ ಹೆದರ್ಕೋಬೇಡಿ, ಕೂಲಾಗಿ ಆನ್ಸರ್ ಮಾಡಿ. ಆ ವ್ಯಕ್ತಿ ಮತ್ತೆ ನಮ್ಮನ್ನು ಬಂದು ಮಾತಾಡಿಸ್ಬೇಕು, ಏನಪ್ಪ ಹಿಂದಕ್ಕೆ ಹಿಂಗೆ ಕೇಳಿದ್ದೆ ಹಿಂಗೆಲ್ಲ ಬೈದ್ಬಿಟ್ರು ಅಂತ ಹೆದ್ರ್ಕೊಂಡು ಓಡೋಗೋಗಿ ಮಾಡಬೇಡಿ. ಸೂಕ್ಷ್ಮವಾಗಿ ಹ್ಯಾಂಡ್ಲ್ ಮಾಡಿ. ಮತ್ತೆ ಮುಂದೆ ಸಿಗ್ತೀನಿ ಅಲ್ಲಿ.